ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಂದು ಇವತ್ತು ಸೌಂಡ್ ನಿಮಗೆ ಚೇಂಜ್ ಅನಿಸ್ತಿರ್ಬೋದ, ಯಾಕಂತಂದ್ರೆ ನಂಗೆ ನೆಗಡಿ ಮತ್ತು ಕೆಮ್ಮ ಬಂದೈತಿ, ಅದ ಕಾರಣ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ನೋಡ್ಬೋದು ವೀಕ್ಷಕರೇ, ಇವತ್ತು Nifty zero point one seven percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನ ನೋಡ್ಬೋದು zero point two one percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು zero point one seven percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರು ಇವತ್ತು ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಎಲ್ಲಿ ಓಪನ್ ಆಗಿದ್ದು ಅಲ್ಲೇನೇ ಇದಾವ. ಯಾಕೆ ವೀಕ್ಷಕರು ಈ ಥರ ಆತ ಮಾರ್ಕೆಟ್ ಯಾಕೆ ಇವತ್ತು ಏರಿಲ್ಲ ಅಥವಾ ಬಿದ್ದಿಲ್ಲ? ಯಾಕಂತಂದ್ರೆ ಒಂದು ನ್ಯೂಸ್ದ ಹಾದಿ ಕಾಯತೈತಿ ಮಾರ್ಕೆಟ್. ಆ ನ್ಯೂಸ್ ಏನಂತಂದ್ರೆ U S the Fed the meeting ಅಥವಾ F O M C meeting ಅಂತ ಅನ್ಬೋದು. ಇವತ್ತು ರಾತ್ರಿ ವೀಕ್ಷಕರೇ U S Fed meeting ಐತಿ. ಆ ಮೀಟಿಂಗ್ನಾಗ U S Fed the chairman ಅವರ ಇಂಟ್ರೆಸ್ಟ್ ರೇಟ್ ಏರಿಸ್ತಾರೋ ಅಥವಾ ಇಳಿಸ್ತಾರೋ ಏನು ಮಾಡ್ತಾರೋ ಅಂತ ವೀಕ್ಷಕರೇ ಆ ನ್ಯೂಸ್ ಸಂಬಂಧ ಇವತ್ತು ನಮ್ಮ ಮಾರ್ಕೆಟ್ ಕಾಯತೈತಂತ ನಾವು ಅನ್ಬೋದ. ಬಟ್ ಎಲ್ಲ ಎಕ್ಸ್ಪರ್ಟ್ಗಳ ಪ್ರಕಾರ ಮತ್ತು ಎಲ್ಲರೂ ಪ್ರಕಾರ, ಡೊನಾಲ್ಡ್ ಟ್ರಂಪ್ ಅವ್ರ ಪ್ರಕಾರ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಸಂಭಾವನೆಗಳನ್ನು ಹೆಚ್ಚಿದಾವಂತ ಎಲ್ಲರೂ ಅನ್ನತಾರ. ಅದು ಎದಕ್ಕಂತ ಅದ್ರ ಬಗ್ಗೆನೂ ನಾ ಈಗ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಯಾವಾಗನೂ ಒಂದು ದೇಶ ಇಂಟ್ರೆಸ್ಟ್ ರೇಟ್ ಯಾವಾಗ ಕಡಿಮೆ ಮಾಡ್ತೈತಂತಂದ್ರೆ ಅವ್ರದ್ದು ಇನ್ಫ್ಲೇಷನ್ ಕಂಟ್ರೋಲ್ನಾಗ ಇತ್ತ, ಅವ್ರದ್ದು ಇನ್ಫ್ಲೇಷನ್ ಏನ್ರಿ ಕಂಟ್ರೋಲ್ನಾಗ ಇತ್ತಂತಂದ್ರೆ ಅವ್ರ ದೇಶದ ಅವಾಗ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೈತಿ. ಈಗ ನಾವು ಯು ಎಸ್ ವೀಕ್ಷಕರೇ ಇನ್ಫ್ಲೇಷನ್ ರೇಟ್ ಕಂಟಿನ್ಯೂ ಕಂಟಿನ್ಯೂ ವೀಕ್ಷಕರೇ ಎಷ್ಟು ಅನುಮಾನ ಐತಿ ಅದಕ್ಕಿಂತನೂ ಕಡಿಮೆನ ಬರ್ಕೋಂತ ಹೋಗತೈತಿ. ಅಣ್ಣನ ಇದ ಪಾಸಿಟಿವ್ ಐತ್ರಿ. ನೋಡ್ಬೋದು ನೀವು ಇದ ನಾವು ಇನ್ಫ್ಲೇಷನ್ ವೀಕ್ಷಕರೇ ತೆಗೆದು ಅಂತಂದ್ರೆ ಡೇಟಾ ನೋಡ್ಬೋದ. ಈಗ ಸದ್ಯದನ ವೀಕ್ಷಕರೇ ಡೇಟಾನಾಗ ಅನುಮಾನ ಎಷ್ಟಿತ್ತು ಅಂತಂದ್ರೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಬರ್ಬೋದು ಅಂತ ಅನುಮಾನ ಇತ್ತ, but two point four percentage ಬಂದೈತಿ. ಮತ್ತು ಅದಕ್ಕಿಂತನೂ ಹಿಂದಿನ ನೋಡ್ಬೋದು ವೀಕ್ಷಕರೇ ಕ್ವಾರ್ಟರ್ನಾಗ ಟೂ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಬರ್ಬೋದು ಅಂತಿತ್ತ, ಟೂ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಬಂದೈತಿ. ಅಂತಂದ್ರೆ ಇನ್ಫ್ಲೇಷನ್ ಎಷ್ಟು ಪರ್ಸೆಂಟೇಜ್ ಬರ್ತೈತೆ ಅಂತ ಅನುಮಾನ ಇತ್ತು, ಅದಕ್ಕಿಂತನೂ ಕಡಿಮೆನ ವೀಕ್ಷಕರೇ ಯು ಎಸ್ ಇನ್ಫ್ಲೇಷನ್ ಒಂದು ವರ್ಷದಿಂದ ಬರತೈತಿ. ಅದ ಕಾರಣ ಯಾವಾಗನೂ ಇನ್ಫ್ಲೇಷನ್ ಕಂಟ್ರೋಲ್ನಾಗ ಇತ್ತಂತಂದ್ರೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ. ಅದ ಕಾರಣ ವೀಕ್ಷಕರೇ ಈಗ ಹೆಂಗಾದ್ರೂ ಯು ಎಸ್ ಇನ್ಫ್ಲೇಷನ್ ನಿಮಗೆ ಹೇಳಿದ್ನ ಕಂಟ್ರೋಲ್ನಾಗ ಐತಿ. ಅದ ಕಾರಣ U S Fed the chairman ಅವರ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಂತ ನನಗನ್ನಿಸ್ತೈತಿ. ಮತ್ತೊಂದು ಏನಂತಂದ್ರೆ U S the jobless data. U ಎಸ್ನ ವೀಕ್ಷಕರೇ ಜಾಬ್ಲೆಸ್ ಡೇಟಾ ಅಷ್ಟು ಚಲೋ ಬರುವಾತ, ಭಾಳ ಜನರ ಜಾಬ್ ಕಳ್ಕೊಳತ್ತಾರ, ಭಾಳ ಜನರಿಗೆ ಜಾಬ್ ಸಿಗುವಾತ. ಅದು ಎದ್ರ ಸಂಬಂಧ ಅಂತಂದ್ರೆ ವೀಕ್ಷಕರೇ ಯಾವ ಕಂಪ್ನಿ ಹೈಯರ್ ಮಾಡುವಲ್ರ ಇದ್ದವ್ರಿಗನು ಫೈರ್ ಮಾಡತ್ತಾರ ವೀಕ್ಷಕರೇ. ಅದ ಕಾರಣ ಅಲ್ಲಿ ಜನರ ಕಡೆನೂ ಈಗ ಏನು ಕೆಲ್ಸ ಇಲ್ಲ ಆಗೈತಿ, ಕೆಲಸ ಮಾಡಕ್ಕೆ ವೀಕ್ಷಕರೇ ಕೆಲಸ ಸಿಗುವಲು. ಅದ ಕಾರಣನೂ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸ್ ಐತಿ. ಒಂದ್ಸಲ ಏನ್ರ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ಕಡಿಮೆ ಬಡ್ಡಿನಾಗ ವೀಕ್ಷಕರಿಗೆ ಲೋನ್ ಸಿಗ್ತೈತಿ. ಅವಾಗ ಕಂಪ್ನಿಗಳ ಕಡಿಮೆ ಬಡ್ಡಿನಾಗ ಲೋನನ್ನು ತಗೋತಾರೆ ಬ್ಯಾಂಕ್ಗಳ ಕಡೆಯಿಂದ, ಆಮೇಲೆ ಕಂಪ್ನಿಯನ್ನು ಬೆಳೆಸ್ತಾರ ಮತ್ತು ವೀಕ್ಷಕರ ಎಂಪ್ಲಾಯ್ಗಳನ್ನು ಮತ್ತೆ ಹೈಯರ್ ಮಾಡ್ಕೋತಾರ. ಅದ ಕಾರಣ ಜಾಬ್ಲೆಸ್ ಡೇಟಾನು ಹತ್ತಿರ್ಲೆ ವೀಕ್ಷಕರೇ ಚಲೋ ಆಗೋ ಚಾನ್ಸಸ್ ಭಾಳ ಐತಿ. ಅದ ಕಾರಣ U S the Fed the chairman Powell ಅವರ ಇದೇನು ಮೀಟಿಂಗ್ ಐತಿ ವೀಕ್ಷಕರೇ ಇವತ್ತು ರಾತ್ರಿ, ಆ ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸ್ ಭಾಳ ಹೈ ಐತಿ. ಅತ್ರಾಗ್ರಿ ಯು ಎಸ್ ಪ್ರೆಸಿಡೆಂಟ್ ಯಾವಾಗಿಂದ ಆರಿಶ್ ಬಂದಾರಲ್ಲ ರೀ ಅವಾಗಿಂದ ಪವೆಲ್ ಅವ್ರಿಗೆ ಪ್ರೆಷರ್ ಹಾಕತ್ತಾರ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡು, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡು ಅಂತ. ಅದ ಕಾರಣ ವೀಕ್ಷಕರೇ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸನ್ನು ಭಾಳ ಐತಿ. ಏನ್ರೇ ಕಡಿಮೆ ಆತಂತಂದ್ರೆ ವೀಕ್ಷಕರೇ, ಏನು ನಂದು ಅನುಮಾನ ಐತಿ, ಎಲ್ಲ ಎಕ್ಸ್ಪರ್ಟ್ಗಳ್ದು ಅನುಮಾನ ಐತಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಬೋದು ಅಂತ. ಅದೇ ಥರ ಏನ್ರಿ ಕಡಿಮೆ ಆತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಮತ್ತು ಗ್ಲೋಬಲ್ದೆಲ್ಲ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಇದೇನು ಇರಾನ್ ಮತ್ತು ಇಸ್ರೇಲ್ ಯುದ್ಧದಿಂದ ವೀಕ್ಷಕರೇ ಏನು ಮಾರ್ಕೆಟ್ ಒಂದೇ ಲೆವೆಲ್ ಮ್ಯಾಗ ಟ್ರೇಡ್ ಆಗತೈತಿ. ಆದ ವೀಕ್ಷಕರೇ ಲೆವೆಲ್ ಮುರಿದ ಮತ್ತು ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ ನಮ್ಮ ಮಾರ್ಕೆಟ್. ಅದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಮೂರು ಇಂಡೆಕ್ಸ್ ವೀಕ್ಷಕರು ಹೆಚ್ಚೇರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಯಾಕಂತಂದ್ರೆ ಯು ಎಸ್ ಫೆಡ್ದ ಮೀಟಿಂಗ್ದ ವೇಟ್ ಮಾಡತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ವೀಕ್ಷಕರೇ ನೋಡ್ಬೋದು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ಹದಿನೆಂಟುನೂರ ಐವತ್ತು ಶೇರ್ಗಳು ಬೀಳತ್ತಿದ್ದು ರೀ. ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತ ಮತ್ತು ಒಂದು ಸಾವಿರದ ಇಪ್ಪತ್ತಾರು ಸ್ಟಾಕ್ಗಳೇ ಇರತ್ತಿದ್ದು. ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ಫ್ಲ್ಯಾಟ್ ಅಥವಾ ಸ್ವಲ್ಪ ಡೌನನ್ನೇ ಇರ್ಬೋದು ಅಂತ ನನಗನ್ನಿಸ್ತೈತಿ. ಇಂಡೆಕ್ಸನ್ನು ನೋಡ್ರೆ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಎಲ್ಲ ವೀಕ್ಷಕರೇ ಆಲ್ಮೋಸ್ಟ್ ಇಂಡೆಕ್ಸ್ ಬ್ಯಾಂಕ್ ನಿಫ್ಟಿ ಬಿಟ್ಟರೆ ಎಲ್ಲ ಇಂಡೆಕ್ಸ್ ಇವತ್ತು ನೆಗೆಟಿವ್ನೇ ಇದಾವ್ರಿ. ಭಾಳ ಏನು ಬಿದ್ದಿಲ್ಲ, ಬಟ್ ಅಲ್ಲೇ ವೀಕ್ಷಕರೇ ನೆಗೆಟಿವ್ನಾಗ ಕ್ಲೋಸಿಂಗ್ ಕೊಟ್ಟವ. ನಾನು ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಸೆಕ್ಟರ್ ವೈಸ್ ನೋಡ್ರನು ವೀಕ್ಷಕರೇ, ಆಟೋ ಸೆಕ್ಟರ್ ಮತ್ತು ಕೆಲವೊಂದು ಪ್ರೈವೇಟ್ ಬ್ಯಾಂಕ್ ಸೆಕ್ಟರ್ಗಳ ಮತ್ತು ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಅವೆಲ್ಲ ಬಿಟ್ಟರೆ ಉಳಿದಿದ್ದು ಸೆಕ್ಟರು ಎಲ್ಲ ನೆಗೆಟಿವ್ನಾಗನೇ ಇದಾವ. ಇದು ಎತ್ರ ಸಂಬಂಧ ಅಂತಂದ್ರೆ ಇರಾನ್ ಇಸ್ರೇಲ್ ವಾರ್ ವೀಕ್ಷಕರೇ ಇನ್ನೂ ನಿಂತಿಲ್ಲ. ಬಟ್ ಕ್ರೂಡ್ ಆಯಿಲ್ ಅಲ್ಲೇ ಎಪ್ಪತ್ತರ ಸಮೀಪ ಟ್ರೇಡ್ ಆಗತೈತಿ. ನಾನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋನಾಗೂ ನಿಮಗೆ ತಿಳಿಸಬಿಟ್ಟಿನಿ. ಮತ್ತು ವೀಕ್ಷಕರು ಇವತ್ತು ಎಫ್ ಐ ಡಿ ಐಸ್ದ ಆಕ್ಟಿವಿಟಿ ನೋಡ್ರೆ ನೋಡ್ಬೋದು. ಇವತ್ತು ಎಫ್ ಐಸ್ದ ಬಾಯಿಂಗ್ ಬಂದೈತ್ರಿ ಇವತ್ತು ಒಂಬತ್ತು ನೂರ ನಲ್ವತ್ತೈದು ಕೋಟಿ, ಡಿ ಐಸ್ನು ಒಂಬತ್ತು ನೂರ ಐವತ್ತೆರಡು ಕೋಟಿ ಬಾಯಿಂಗ್ ಮಾಡ್ಯಾರ. ಎಫ್ ಐ ಡಿ ಐಸನ್ನು ಬಾಯಿಂಗ್ ಮಾಡ್ಯಾರ. ನಾನು ಇದು ಪಾಸಿಟಿವ್ ಆಗ್ತದೆ ಅಂತ ನಾವು ಅನ್ಬೋದ. ಮತ್ತು ನಿಫ್ಟಿನ ನೋಡ್ಬೋದು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರದು ವೀಕ್ಷಕರ ಮ್ಯಾಗನೇ ಐತಿ, ಬಟ್ ಈಗ ಸಮೀಪ ಬಂದೈತಿ. ಈ ಲೆವೆಲನ್ನು ತಡಿತಂದ್ರೆ ಚಲೋ ವೀಕ್ಷಕರೇ. ಇಂಟ್ರೆಸ್ಟ್ ರೇಟ್ ಏನ್ರಿ ಕಡಿಮೆ ಆತು ಯು ಎಸ್ ಅಂತಂದ್ರೆ ಮತ್ತು ಇಪ್ಪತ್ತೈದು ಸಾವಿರ ಹೋಗೋ ಚಾನ್ಸಸ್ಸನ್ನು ಭಾಳ ಹೆಚ್ಚೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಅದಕ್ಕೆ ನಮ್ಮ stock market ಇವತ್ತು ಹೆಚ್ಚು ಏರಿಲ್ಲ, ಹೆಚ್ಚು ಬಿದ್ದಿಲ್ಲ, ಎದಕ್ಕೆ ಸೈಡ್ ವೇನ ಇತ್ತು ಇವತ್ತು ಮಾರ್ಕೆಟ್ ಅಂತ ಅದ್ರ ಬಗ್ಗೆ ನಿಮಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ಮತ್ತು ಯು ಎಸ್ ಫೆಡ್ ಚೇರ್ಮನ್ ಅವರ ಅಥವಾ ಪವೆಲ್ ಅವರ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸನ್ನು ಯಾಕೆ ಐತಿ, ಅದರಿಂದ ಮೇನ್ ಏನೇನು ರೀಸನ್ಗಳಿದಾವಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಭಾಳ ಸರಳವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ನಂದು ಫಂಡಮೆಂಟಲ್ ಅನಾಲಿಸಿಸ್ ವಿಡಿಯೋಗಳು ನೋಡೋದಿದ್ರೆ ಫ್ರೀನ್ಯಾಗ ಭಾಳ ಸರಳವಾಗಿ ಡೀಟೇಲ್ದಾಗ ಕಲ್ಸೇನಿ. ಆ ವಿಡಿಯೋಗಳನ್ನ ನೋಡೋದಿದ್ರೆ ಅವ್ರ ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ I button ಐತಿ, ಆ ವಿಡಿಯೋಗಳನ್ನು ನೋಡಿ ವೀಕ್ಷಕರೇ ನೀವು ಭಾಳ ಸರಳವಾಗಿ ಫ್ರೀನಾಗ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಬೋದ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ದು ಲಿಂಕ್ ಐತಿ, ಅಲ್ಲಿಯೂ ಡೈಲಿ ಒಂದೊಂದು ವಿಡಿಯೋ ಮಾಡ್ತಿರ್ತೇನೆ. ನಾ ಧನ್ಯವಾದಗಳು.